ನಿಮ್ಮ ಮನೆಯ ಈ ಭಾಗಗಳಲ್ಲಿ ಸಾವಿರ ಕಾಲು ಅಥವಾ ಜರಿ ಅಂತ ಹೇಳ್ತಾರಲ್ಲ, ಈ ಕ್ರಿಮಿ ಅನ್ನುವುದು ಬಂದು ಸೇರಿದರೆ ಯಾವೆಲ್ಲ ಅನಾಹುತಗಳು ಅಥವಾ ಅದೃಷ್ಟದ ಸಂಕೇತಗಳು ಆಗತ್ತೆ ಅಂತ ನಾವು ತಿಳಿದುಕೊಳ್ಳೋಣ. ಕೆಲವರು ಹೇಳ್ತಾರೆ ಸಾವಿರ ಕಾಲು ಬಂದರೆ ಮಹಾಲಕ್ಷ್ಮಿ ಮನೆಗೆ ಆಗಮನವಾಗುತ್ತದೆ ಅಂತ. ಮತ್ತೆ ಕೆಲವರು ಹೇಳ್ತಾರೆ ಇದು ಅದೃಷ್ಟದ ಸಂಕೇತ ಅಂತ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಳೆಗಾಲದಲ್ಲಿ ಈ ಶತಪದಿಗಳು ಅಂದರೆ ಸಾವಿರ ಕಾಲು ಮನೆಯೊಳಗೆ ಬರುವುದು ಬಹಳ ಸಾಮಾನ್ಯ. ಆದರೆ ನೀವು ಯಾವುದೇ ಸಮಯದಲ್ಲಿ ಮನೆಯಿಂದ ಹೊರಗೆ ಹೋಗುತ್ತಿರುವಾಗ ಅದು ಕಂಡರೆ ಅಥವಾ ಆಗಾಗ ಮನೆಯೊಳಗೆ ಬರುತ್ತಿದ್ದರೆ ಅದಕ್ಕೆ ನಾನಾ ಅರ್ಥಗಳಿವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯೊಳಗೆ ಸಾವಿರ ಕಾಲು ಬಂದರೆ ಶುಭವೋ ಅಶುಭವೋ ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಆಗೋದಕ್ಕೋಸ್ಕರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿದರೆ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಫೋನಿನ ಮುಖಾಂತರವೇ ಪರಿಹಾರ ತಿಳಿಸ್ಕೊಡ್ತಾರೆ. ಮನೆಯಲ್ಲಿ ಸಾವಿರ ಕಾಲು ಜರಿ ಅಥವಾ ಇಂತಹ ಹುಳಗಳನ್ನು ಶತಪದಿ ಅಂತಲೂ ಕೂಡ ಕರೀತಾರೆ. ಈ ಉದ್ದನೆಯ ಹಾಗೂ ಸಣ್ಣ ಕೀಟ ಅನೇಕರ ಮನೆಗಳಲ್ಲಿ ಕಾಣಿಸುತ್ತದೆ. ಅದರಲ್ಲೂ ಮಳೆಗಾಲದಲ್ಲಿ ಬಹುತೇಕ ಮನೆಗಳಲ್ಲಿ ಇದು ಓಡಾಡಿಕೊಂಡಿರುತ್ತದೆ. ಆದರೆ ಅನೇಕ ಮನೆಗಳಲ್ಲಿ ಇದು ಮಳೆಗಾಲ ಮಾತ್ರವಲ್ಲದೆ ಬೇರೆ ಸಮಯದಲ್ಲೂ ಸಹ ಕಾಣಿಸಿಕೊಳ್ಳುತ್ತದೆ. ಅನೇಕ ಜನರು ಸಾಮಾನ್ಯವಾಗಿ ಶತಪದಿಯನ್ನು ಕಂಡರೆ ಭಯಪಡುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಶತಪದಿ ಅದೃಷ್ಟ ಅಥವಾ ದುರಾದೃಷ್ಟ ಎರಡರ ಸಂಕೇತವಾಗಿದೆ. ಈ ಜರಿ ಸಾವಿರ ಕಾಲು ಕೀಟವು ಲಕ್ಷ್ಮೀ ಚೇಳುಗಳು ಎಂದು ಸಹ ಕರೆಯಲಾಗುತ್ತದೆ. ಅಲ್ಲದೆ ನಂಬಿಕೆಗಳ ಪ್ರಕಾರ ಇದನ್ನು ರಾಹುವಿನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕಾರಣದಿಂದ ಅದು ಯಾವಾಗಲಾದರೂ ಮನೆಯಲ್ಲಿ ಕಂಡು ಬಂದರೆ ಅದನ್ನು ಕೊಲ್ಲದೆ ಮನೆಯಿಂದ ಹೊರಗೆ ಎಸೆಯಬೇಕು ಎನ್ನಲಾಗುತ್ತದೆ. ಯಾಕೆಂದರೆ ಶತಪದಿಯನ್ನು ಕೊಲ್ಲುವುದರಿಂದ ಜಾತಕದಲ್ಲಿ ರಾಹುವಿನ ಸ್ಥಾನ ದುರ್ಬಲವಾಗುತ್ತದೆ. ಅಲ್ಲದೆ ಇದು ಕಷ್ಟಗಳನ್ನು ಜಾಸ್ತಿ ಮಾಡುತ್ತದೆ ಅಂತಲೂ ಕೂಡ ಹೇಳಬಹುದು. ಇನ್ನು ಅನೇಕರು ಅನೇಕ ಮನೆಗಳಲ್ಲಿ ಆಗಾಗ್ಗೆ ಈ ಜರಿಗಳು ಕಂಡುಬಂದರೆ, ಈ ಸಾವಿರ ಕಾಲುಗಳು ಕಂಡುಬಂದರೆ ಅದಕ್ಕೆ ಅನೇಕ ಅರ್ಥಗಳಿದೆ. ಮನೆಯ ಕೆಲ ಭಾಗದಲ್ಲಿ ಈ ಜರಿಗಳು ಸಾವಿರ ಕಾಲುಗಳು ಕಂಡರೆ ಅದೃಷ್ಟ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಕೆಲವೆಡೆ ಇದು ಬಹಳ ಅಶುಭದ ಸಂಕೇತ ಆಗಿದೆ. ಇನ್ನು ವಾಸ್ತು ಪ್ರಕಾರ ಮನೆಯ ನೆಲದ ಮೇಲೆ ಈ ಸಾವಿರ ಕಾಲುಗಳು ಹರಿದಾಡುವುದು ನೋಡಿದರೆ ಮನೆಯಲ್ಲಿ ವಾಸ್ತು ದೋಷ ಇದೆ ಎಂದು ಅರ್ಥ. ಪದೇ ಪದೇ ಮನೆಯ ಒಳಗೆ ನೆಲದ ಮೇಲೆ ಇದ್ದರೆ ಅದನ್ನು ಎತ್ತಿ ಮನೆಯ ಹೊರಗೆ ಎಸೆಯಬೇಕಾಗುತ್ತೆ. ಕೇವಲ ಮನೆಯ ಒಳಗೆ ನೆಲದ ಮೇಲೆ ಮಾತ್ರವಲ್ಲದೆ ಅಡುಗೆ ಕೋಣೆಯ ಮನೆಯಲ್ಲಿ ಈ ಹುಳು ಕಾಣಿಸಿಕೊಂಡರೆ ಅದು ಸಹ ಅಶುಭದ ಸಂಕೇತ ಎನ್ನಲಾಗುತ್ತದೆ. ಇದರಿಂದ ಆರೋಗ್ಯದ ಸಮಸ್ಯೆಗಳು ಹಾಗೂ ವಾಸ್ತು ಸಂಬಂಧಿತ ತೊಂದರೆಗಳು ಸಹ ಕಂಡುಬರುತ್ತದೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಈ ಹುಳು ಕಾಣಿಸಿದರೆ ಅದನ್ನು ಎಸೆಯುವುದು ಮಾತ್ರವಲ್ಲದೆ ಅಡುಗೆ ಮನೆಯನ್ನು ಸಹ ಒಮ್ಮೆ ಸ್ವಚ್ಛ ಮಾಡಬೇಕು ಎನ್ನುವ ಅರ್ಥ ಧೈರ್ಯವಾಗಿ ನೀವು ಮಾಡಿಕೊಳ್ಳಬೇಕು.
ಸಾವಿರ ಕಾಲುಗಳು ನಿಮಗೆ ಅಡೆತಡೆಗಳನ್ನು ಎದುರಿಸಲು ಮತ್ತು ವಿಜಯಶಾಲಿಯಾಗಿ ಹೊರಹೊಮ್ಮಲು ಅಗತ್ಯವಾದ ಶಕ್ತಿಯನ್ನು ತರುತ್ತದೆ. ನಿಮ್ಮ ಗುರಿಗಳ ಕಡೆಗೆ ವೇಗವಾಗಿ ಮತ್ತು ಆತ್ಮವಿಶ್ವಾಸದಿಂದ ಚಲಿಸಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಸಾವಿರ ಕಾಲುಗಳು ಮನೆಯ ಕೆಲವು ಭಾಗಗಳು ಅಂದರೆ ಮನೆಯಲ್ಲಿರುವಂತಹ ಶೌಚಾಲಯಗಳಾಗಿರಬಹುದು, ಮನೆಯ ಮುಖ್ಯ ದ್ವಾರದ ಹೊಸ್ತಿಲಗಳ ಕೆಳಗಡೆ ಇರಬಹುದು. ಇಂತಹ ಕಡೆಗಳಲ್ಲಿ ಇದು ಓಡಾಡಿಕೊಂಡಿದ್ದರೆ, ಹರಿದಾಡಿಕೊಂಡಿದ್ದರೆ ಇದು ರಾಹುವಿನ ಕೆಟ್ಟ ಸೂಚನೆಯ ಸಂಕೇತ ಆಗಿರುತ್ತೆ. ನಿಮ್ಮ ಜಾತಕದಲ್ಲಿ ರಾಹು ಗಟ್ಟಿಯಾದ ಸ್ಥಾನದಲ್ಲಿದ್ದರೆ ಅದಕ್ಕೆ ರಾಹು ದೋಷ ಮತ್ತು ಮಹಾದೆಸೆ ಇದ್ದರೆ ಈ ರೀತಿಯ ಸಂಕೇತಗಳು ಕಾಣಿಸುತ್ತದೆ. ಹಾಗಾಗಿ ಈ ರೀತಿ ಲಕ್ಷಣಗಳು ಕಾಣಿಸಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯ ಕೈ ಕೊಡುವ ಸೂಚನೆ ತುಂಬ ಹೆಚ್ಚಾಗಿರುತ್ತದೆ. ಇವು ಬಹಳ ಪರದಾಡಬೇಕಾದ ಪರಿಸ್ಥಿತಿಗೆ ಎದುರಾಗುತ್ತದೆ. ಹಾಗೂ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳು ಇದರಿಂದ ಆಗುತ್ತಿದ್ದರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನಮಗೆ ಅಂದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಉಚಿತವಾಗಿ ತಿಳಿಸ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.